ಹಾಯ್, ನಮಸ್ತೆ. ನಿನ್ನೆ ಎಪಿಸೋಡ್ ಯಾರೆಲ್ಲ ನೋಡಿದಿರಿ ಸ್ಯಾಟರ್ಡೇದ್ದು? ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ. ನಿಜವಾಗಿ ಹೇಳಬೇಕಾದ್ರೆ ನನಗೆ ಚೂರು ಇಷ್ಟ ಆಗಲಿಲ್ಲ. ಯಾಕಂದರೆ ಅದರಲ್ಲಿ ರಕ್ಷಿತನ ತುಳಿಯೋ ಕೆಲಸ ಮಾಡಿದ್ದಾರೆ ಸುದೀಪ್ ಸರ್. ಸೊ ನನಗೆ ಅರ್ಥ ಆಗ್ತಿಲ್ಲ, ಸುದೀಪ್ ಸರ್ಗೆ ಕನ್ನಡ ಬರ್ತ ಬರ್ತದಲ್ಲ ಕರೆಕ್ಟಾಗಿ. ಸೊ ರಕ್ಷಿತನಿಗೆ ಕನ್ನಡ ಬರೋದಿಲ್ಲ ಅಂತೇಳಿ ಎಲ್ಲ ಹೇಳ್ತಾರೆ. ರಾಶಿಕನು ಹೇಳಿದ್ದಾಳೆ. ಸೊ ರಾಶಿಕಾ ಅಲ್ಲಿ ಹೇಳಿದ್ದಾಳೆ, ಕ್ಲಿಯರಾಗಿ ಗೊತ್ತಾಗ್ತಾ ಉಂಟು, ಮನೆಯವರು ಬಂದು ಹೇಳಿದ್ದಾರಂತೆ, ಅದಕ್ಕೆ ರಕ್ಷಿತ ರಿಯಾಕ್ಟ್ ಮಾಡಿದ್ದು. ಸೊ ಅಲ್ಲಿ ಸರ್ ಹೇಳ್ತಾರೆ, ಅವಳು ಯಾವುದೇ ಹೇಳಿಲ್ಲ, ರಾಶಿ ರಾಶಿಕಾ ಸಾರಿ ಅಂತ ದೇವ್ರ ಫೋಟೋ ಹತ್ರ ಒಂದು ಕೇಳಿದ್ದಾಳೆ, ನೀನು ಕೇಳಬೇಕಿತ್ತಂತ ಹೇಳ್ಕೊಂಡು. ಸೊ ಸರ್, ನೀವೆಲ್ಲದಕ್ಕೂ ವೀಟಿ ಪ್ಲೇ ಮಾಡ್ತೀರಿ. ಸೊ ಇದಕ್ಕೊಂದು ವೀಟಿ ಪ್ಲೇ ಮಾಡಬೇಕಿದ್ದಿತ್ತು ನಿನ್ನೆ. ಆಗ ನಿಮಗೂ ಸ್ವಲ್ಪ ಕರೆಕ್ಟ್ ಕೇಳ್ತಿರ್ ಕೇಳ್ತಿದ್ದೇನೋ ರಾಶಿಕನ ಮಾತು. ಮತ್ತೊಂದು ವಿಷಯ ಸರ್, ನಿಮಗೆ ಕಿಚ್ಚನ ಚಪ್ಪಾಳೆ ಎರಡು ಜನಕ್ಕೆ ನಿನ್ನೆ ಕೊಟ್ಟಿದ್ದೀರಿ, ಪರವಾಗಿಲ್ಲ, ಅದು ನಿಮ್ಮ ಒಪಿನಿಯನ್ ಮೇಲೆ ನೀವು ಕೊಟ್ಟಿದ್ದೀರಿ. ಸೊ ಧ್ರುವಂತ್ ಈ ವಾರ ಒಳ್ಳೆ ರೀತಿಯಾಗಿ ಆಡಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಇದು ಹೋಲ್ ಎಪಿಸೋಡ್ ನೋಡಿದರೆ ಅವ್ರು ಯಾವುದೂ ಎಂಟರ್ಟೈನ್ ಮಾಡಲಿಲ್ಲ. ಸೊ ನಾವು ಎಂಟರ್ಟೈನ್ ಅಂತೇಳಿ ಬಂದರೆ ರಕ್ಷಿತಾ ಮತ್ತು ಗಿಲ್ಲಿ ಇಬ್ಬರೇ, ನಾವು ಅವರಿಬ್ಬರಿಗೋಸ್ಕರನೇ ಬಿಗ್ ಬಾಸ್ ನೋಡ್ತಿರೋದು, ಅದಕ್ಕೋಸ್ಕರನೇ ಜಿಯೋ ಹಾಟ್ಸ್ಟಾರ್ ಡೌನ್ಲೋಡ್ ಮಾಡಿ ಅವ್ರಿಗೋಸ್ಕರನೇ ಓಟ್ ಹಾಕ್ತಿರೋದು ಸರ್. ಮತ್ತೊಂದು ವಿಷಯ ಮುಷ್- ವಿಷಯ ಸರ್, ನಿಮಗೆ ಏನಂದರೆ, ಸೊ ಕಿಚನ್ ಚಪ್ಪಾಳೆ ಕೊಟ್ಟರೆ ಪರವಾಗಿಲ್ಲ, ಅದನ್ನು ನೀವು ಆ, ಧ್ರುವಂತಿಗೆ ರಕ್ಷಿತಾ ಕೈಲಿ ಕೊಡಿಸ್ಬಾರ್ದಿತ್ತು ಸರ್. ಬೇರೆ ಬೇರೆ ಟೈಮೆಲ್ಲ ಕಿಚನ್ ಚಪ್ಪಾಳೆ ಅವರವರು ತಗೊಳ್ ತಗೊಳ್ತಿದ್ದು ಹೌದಲ್ಲ ಹೇಳಿ ಸರ್. ಸೊ ನಿನ್ನೆ ನೀವು ಅವ್ರ ಕೈಯಿಂದ ಅವಾರ್ಡ್ ಕೊಡಿಸೋದಾ? ಧ್ರುವಂತಿಗೆ ರಕ್ಷಿತಗೆಲ್ಲ ಅವಾರ್ಡ್ ಕೊಡಿಸಿದ ನೀವು ಚಿಕ್ಕ ಕಿಚ್ಚನ ಚಪ್ಪಾಳೆದ್ದು. ಸೊ ಇದರಲ್ಲಿ ನೀವೆಂತ ಪ್ರೂವ್ ಮಾಡ್ತಿದ್ದೀರಿ? ಸೊ ರಕ್ಷಿತನಿಗೆ ಧ್ರುವಂತ ಕಂಡಾಗ್ತಿಲ್ಲ, ಅದಕ್ಕೆ ಅವಳಿಂದ ಬೇಕಂತೇಳಿ ಕೊಡಿಸಿದ್ದು, ಜನರಿಗೆ ಗೊತ್ತಾಗಲಿ ಅಂತೇಳಿ ಮಾಡಿದಾಗ ಇದಿತ್ತು ಸರ್ ನಿನ್ನೆ ಎಪಿಸೋಡು. ಸೊ ಹಾಗೆಯೇ ನೀವು ಇವತ್ತು ಅದನ್ನು ಕ್ಲಿಯರ್ ಮಾಡಿ ಸರ್. ರಾಶಿಕಾ ಹೇಳಿದ್ದು ಅಲ್ಲಿ ತಪ್ಪೇ ಉಂಟು. ನಮಗೆಲ್ಲರಿಗೂ ಸರಿಯಾಗಿ ಕೇಳಿದೆ, ಸರಿಯಾಗಿ ನಾವು ನೋಡಿದ್ದೇವೆ. ಬೈ ಚಾನ್ಸ್ ನಮ್ಮ ನಮಗೆ ನಮ್ಮ ಕಿವಿ ಸರಿ ಕೇಳಿಲ್ವೇನೋ. ಸೊ ಅದರ್ವೈಸ್ ನೀವು ಇನ್ನೊಂದ್ಸಲ ವೀಟಿ ಹಾಕಿಸಿ ಸರ್ ಬಿಗ್ ಬಾಸಲ್ಲಿ ಇವತ್ತಿನ ಎಪಿಸೋಡಲ್ಲಿ. ಇದು ನನ್ನ ಕೋರಿಕೆ. ಹಾಗೆಯೇ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಿ ರಕ್ಷಿತನಿಗೆ, ಇನ್ನು ಕೆಲವೇ ದಿನಗಳಿದೆ ಬಿಗ್ ಬಾಸ್ ಸೀಸನ್ಗೆ ಫೈನಲಿಗೆ. ಸೊ ಹಾಗೆಯೇ ಗಿ- ರ- ರಕ್ಷಿತನಿಗೆ ಓಟು ಮಾಡಿ, ಸಪೋರ್ಟ್ ಮಾಡಿ. ಗಿಲ್ಲಿಗೆ ಸಹ ನಿಮ್ಮ ಸಪೋರ್ಟ್ ಇರಲಿ. ಸೊ ಒಂದು ಕೈಯಲ್ಲಿ ರಕ್ಷಿತ, ಒಂದು ಕೈಯಲ್ಲಿ ಗಿಲ್ಲಿ ಇರಲಿ. ಫೈನಲ್ ವಿನ್ ಆಗೋದು ರಕ್ಷಿತನಂತೇಳಿ ಆಗಲಿ ಅಂತ ನಮ್ಮ ಹಾರೈಕೆ. ಯಾಕಂದರೆ ನಮ್ಮೂರಿನ ಹುಡುಗಿ, ಅವಳನ್ನು ಬಿಟ್ಟು ಕೊಡೋ ಮಾತೇ ಇಲ್ಲ. ಸೊ ಹಾಗೆಯೇ ಸರ್, ನೀವು ಯ- ಈ ಈ ಸರಿಯೇ ನನಗೆ ನಿಮ್ಮ ಯಾವುದೇ ಪಂಚಾಯತಿ ಈ ಈ ಈ ಈ ವರ್ಷದ್ದು ಬಿಗ್ ಬಾಸ್ ಟ್ವೆಲ್ ಇದು ನನಗೆ ಅಷ್ಟೇನು ಇಷ್ಟ ಆಗಲಿಲ್ಲ ಸರ್. ಕೆಲವು ಸಲ ಇಷ್ಟ ಆಗಿದೆ, ಕೆಲವು ಸಲ ಇಷ್ಟ ಆಗಲಿಲ್ಲ. ಸೊ ನೀವು ಮುಂಚಿನ ಥರ ಒಂದು ವೀಕೆಂಡ್ ಎಪಿಸೋಡ್ ಮಾಡ್ತಾ ಇಲ್ಲ. ಮುಂಚಿನ ಸುದೀಪ್ ಸರ್ ಬಂದರೆ ಅದಕ್ಕೊಂದು ಖಡಕ್ ಗತ್ತು ಗಮ್ ಗತ್ತಿದಿತ್ತು, ಒಂದು ಏನೋ ಒಂದು ನಮಗೂ ಮೈ ಜುಮ್ ಅಂತಿದೆ ನಿಮ್ಮ ಎಪಿಸೋಡ್ ನೋಡಲಿಕ್ಕೆ. ಈಗ ನೋಡೋತ್ತೀವಿ ಸರ್, ನೀವೇ ನಿಮಗೆ ಎಲ್ಲೋ ಒಂದು ಬೇಕಾ ಬೇಡ್ದು, ಏನು ಹೇಳಬೇಕು ಏನು ಹೇಳಬಾರ್ದು ಅಂತ ಆ ರೀತಿ ನಿಮ್ಮದು ಎಪಿಸೋಡ್ ಬರ್ತಾ ಉಂಟು ಸರ್. ಸೊ ಸಾರಿ, ತಪ್ಪಿದ್ರೆ ಕ್ಷಮೆ ಇರಲಿ ಸರ್ ನಿಮ್ಗೆ ಹೇಳಿದ್ದಕ್ಕೆ. ಯಾಕಂದರೆ ನಿನ್ನೆ ನಿಮ್ಮ ಆ ನನಗೆ ಇದು ಹೇಳಿದ ರೀತಿ, ರಾಶಿಕನ ಪರ ವಹಿಸಿದ್ದು ನೀವು, ರಶಿಕ ರಾಶಿಕನ ಪರ ವಹಿಸಿದ್ದು, ರಕ್ಷಿತ ನೀವು ಇದು ಮಾಡಿದ್ದು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಖಾಲಿ ಸಿಗುವುದು ಇಲ್ಲಿ ಗಿಲ್ಲಿ ಮತ್ತು ರಕ್ಷಿತ ಮಾತ್ರ ಎಲ್ಲರಿಗೂ ಟಾರ್ಗೆಟ್ ಆಗಿ. ಸೊ ನೀವು ಹಾಗೆ ಮಾಡಿ ಮಾಡಿದಂಗೆ ಆಯ್ತು ಸರ್. ಮತ್ತು ನೋಡುವ ಇವತ್ತಿನ ಎಪಿಸೋಡಲ್ಲಿ ಏನಾಗ್ತದೆ ಅಂತ ನೋಡುವ. ಹಾಗೆ keep supporting, keep keep supporting. ಹಾಗೆ ನನ್ನ ಚಾನಲನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you.